ಇದೆ ಹಿಂಗೆ ಹಿಂಗೆ ಹಿಂಗ್ ಮಾಡ್ಕೊಳ್ಳಿ. ಹಾ, ಹಂಗ್ ಮಾಡ್ಕೊಳ್ಳಿ. ಹಾ, ಹಂಗೆ ಹಂಗೆ ಹಂಗ್ ಬರೋ, ಹಂಗ್ ಬರೋ, ಹಂಗ್ ಬರೋ, ಹಂಗ್ ಬರೋ. ಒಳ್ಳೆ ಈಗ ಹಿಂಗ್ ಸೋಕೆ ನಿಮಗೆ, ಹಿಂಗ್ ಸೋಕೆ ಎಲ್ಲ ಕೈಯಲ್ಲಿ ಕೈಯಲ್ಲಿ ಇಂತ ಬಟ್ಟದ. ಹಾ, ಕೈಯಲ್ಲಿ ಹಿಂಗೆ ಎಲ್ಲರಿಗೂ ಸೋಕೆ. ಹಾ ಹಾ ಸರಿ.
ನಿಂಗಾಗಿ ಹೇಳುವೆ ಕತೆ ನೂರನು, ನಾನಿಂದು ನಗಿಸುವೆ ಈ ನಿನ್ನನು.
ಹಲೋ ಎವ್ರಿವಾನ್, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಈಗಾಗಲೇ ನಾನು ನನ್ನ ತಮ್ಮನ ಮದುವೆ ಸಾಕಷ್ಟು ಪಾರ್ಟ್ಸ್ಗಳನ್ನು ಪೋಸ್ಟ್ ಮಾಡಿದ್ದೀನಿ. ಮತ್ತೇನೆಂದರೆ ಮದುವೆ ಆದಮೇಲೆ ನಮ್ಮ ಕಡೆಗೆಲ್ಲ ಅರಿಶಿನ ಎಣ್ಣೆ ಅಂತ ಮಾಡ್ತಾರೆ, okali ಆಡೋದು ಎಲ್ಲ ಇರುತ್ತೆ. ಸೊ ಅದು ಹೇಗೆ ಏನು ಹೇಳೋದನ್ನು ಇವತ್ತು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ನಿಮ್ಮ ಕಡೆಗೆಲ್ಲ ಹೇಗೆ ಅರಿಶಿನ ಎಣ್ಣೆ ಮಾಡ್ತಾರೆ ಹೇಳೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗಾದರೆ ಈ ಅರಿಶಿನ ಎಣ್ಣೆ ಹೇಗಿದೆ ಅಂತ ನೋಡ್ಕೊಂಡು ಬರೋಣವಾ, ಹೋಗೋಣವಾ? ಫ್ರೆಂಡ್ಸ್, ಹಿಂದಿನ ವಿಡಿಯೋದಲ್ಲಿ ನಾನು ಒಗಟು ಹೇಳೋದು ಮತ್ತು ಅರಿಶಿನ ಹಚ್ಚೋದು, ಎಲ್ಲರೂ ಹಾಡು ಹೇಳೋದು ಅದನ್ನೆಲ್ಲ ತೋರಿಸ್ಕೊಟ್ಟಿದ್ದೀನಿ. ನಮ್ಮ ಹವ್ಯಕರಲ್ಲಿ ಅರಿಶಿನ ಹಚ್ಚಿಬಿಟ್ಟು ಅವರ ಸೆರಗನ್ನು ಹಿಡಿತಾರೆ. ಸೊ ಸೆರಗನ್ನು ಹಿಡಿದಾಗ ಅವರು ಅವ್ರ ಗಂಡನ ಹೆಸರನ್ನು ಹೇಳಿಬಿಟ್ಟು ಹಾಡಾಗಲಿ ಅಥವಾ ಒಗಟಾಗಲಿ ಹೇಳಬೇಕಾಗತ್ತೆ, ಓಕೆನಾ? ಇದು ಮದುವೆ ಎಲ್ಲ ಮುಗಿದ ಮೇಲೆ ಲಾಸ್ಟ್ ಇರುವಂತಹ ಒಂದು ಕಾರ್ಯಕ್ರಮ. ಸೊ ಇದನ್ನು ನಾನು ಹಿಂದಿನ ವಿಡಿಯೋದಲ್ಲಿ ಪೋಸ್ಟ್ ಮಾಡಿದ್ದೀನಿ. ಸೊ ಎಲ್ಲರೂ ಯಾವ್ಯಾವ ಹಾಡು ಹೇಳಿದ್ರು ಅದನ್ನೆಲ್ಲ ನೀವು ಹಿಂದಿನ ಅರಿಶಿನ ಎಣ್ಣೆ ವಿಡಿಯೋದಲ್ಲಿ ನೋಡ್ಕೊಳ್ಬೋದು. ಇವತ್ತು ನಾನು okali ಆಡೋದು ಅಂತ ಇರುತ್ತೆ. ಈ ಅರಿಶಿನ ಎಣ್ಣೆ ಕಾರ್ಯಕ್ರಮ ಮುಗಿದ ಮೇಲೆ okali ಇರುತ್ತೆ. ಸೊ ಅದು ಹೇಗಿರುತ್ತೆ, ಏನು ಮದುಮಕ್ಕಳು ಹೇಗೆ ಆಟ ಆಡ್ತಾರೆ ಹೇಳೋದನ್ನು ನೀವು ನೋಡ್ತಾ ಕೂಡ ಎಂಜಾಯ್ ಮಾಡ್ಬೋದು. ಹಾಗಾದರೆ ನೋಡ್ತಾ ಹೋಗೋಣವಾ?
ಯಾರು ಕೊಡ್ತೀನಿ ಅವರು ಕಣ್ಣು ಮುಚ್ಕೊಳ್ಳ, ಕಣ್ಣು ಮುಚ್ಕೊಳ್ಳುವ.
ಎರಡನೇ ರೌಂಡು.
ಕಣ್ಣು ಮುಚ್ಕೊಳ್ಳಿ, ಕಣ್ಣು ಮುಚ್ಕೊಳ್ಳಿ, ಕಣ್ಣು ಮುಚ್ಕೊಳ್ಳಿ. ಹಾಕಿ ಆಡ್ಬಿಡಿ. ಹಾ, ಕಾಡು ಈಗ ಯಾರೋ ನೋಡಿ, ಯಾರು ಹುಡುಕ್ತ ನೋಡು, ಯಾರೇ ಸಿಕ್ಕ ನೋಡು.
ಅದ್ರ ಕೈ ಹಿಡಿಯಲ್ಲೇ ಆಗುತ್ತೆ.
ಒಂದೇ ಒಂದಾಕಿದ್ದ ಈ ಮತ್ತೊಂದ್ ಸತಿಯ.
ಇನ್ನೊಂದು.
ಒಂದಲ್ಲ ಗೆಲುವ.
ಏ ಸುಹಾಸ, ಸುಹಾಸ, ಕೆಳಗ್ ನೋಡು, ಅದ್ರ ನೋಡೋಣ.
ಈಗ ಯಾಕೆ ನಂದೇ ಉಂಗ್ರ ಉಂಟವ?
ನೀ ಹುಡುಕ್ದವ್ರ ಅದಕ್ಕೆ. ಹಾ.
ಹಾ, ಹಂಗ್ ಬೇಡ.
ಅದ್ರೊಳಗಿಲ್ಲ.
ಹುಡುಕ್ತಿ ನೋಡಿ.
ಹಾಕಿದ್ದಲ್ಲ. ಇಲ್ಲ ಇಲ್ಲ, ಇದ್ರೊಳಗಿಲ್ಲ.
ನಾನು ಕೇಳ್ತಾ ಇದ್ದೆ.
ಇಲ್ಲ,
ಹಾ. ಯಾರಿಗೆ ನೋಡಿ.
ಡಿಸ್ಕುಮ್ ಡಿಸ್ಕುಮ್.
ಅರೆ. ಹಾ, ಇಲ್ಲ ಈಗ ಹೋಗಟ್ಟಿದೆ.
Fixing fixing.
ಬೇಡ ಕೃಷ್ಣ ರಂಗಿನಾಟ ಸೀರೆ ನೆನೆಯುವುದು.
ಮಧ್ಯರಾತ್ರಿ ಚಂದ್ರ ಚಳಿಯು ತುಂಬಿ ಬರುವುದು.
ಬೇಡ ಕೃಷ್ಣ ರಂಗಿನಾಟ ಸೀರೆ ನೆನೆಯುವುದು.
ಮಧ್ಯರಾತ್ರಿ ಚಂದ್ರ ಚಳಿಯು ತುಂಬಿ ಬರುವುದು.
ಯಾರು ಮಿಂದಾಜಿಲ್ಲ ಈಗ.
ಈಗ ಆಡ್ಬಾರ್ದು, ಈಗ ಆಡ್ಬಾರ್ದ್ರೆ.
ಫ್ರೆಂಡ್ಸ್, ನೀವೇನಾದರೂ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹಾಗೆ ನೋಡ್ತಾ ಇದ್ದೀರಿ ಅಂತಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು ಅಂದರೆ ವ್ಲಾಗ್ಸ್ಗಳು ಮತ್ತು ರೆಸಿಪಿಗಳು ಎಲ್ಲದನ್ನೂ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಈಗಾಗಲೇ ನಾನು ಸುಹಾಸನ್ maduve ವಿಡಿಯೋಗಳನ್ನು ಕೂಡ ಪೋಸ್ಟ್ ಮಾಡಿದ್ದೀನಿ. ನಿಮ್ಗೆ ಏನು ಅನ್ನಿಸ್ತು ಹೇಳೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ.
ರಂಗ್ ಬರಸೆ ಪೀತೆ ದುನರುವಾಲಿ ರಂಗ್ ಬರಸೆ, ರಂಗ್ ಬರಸೆ ಬೀಕೆ ತು ನರುವಾಲಿ ರಂಗ್ ಬರಸೆ, ಹೇ ರಂಗ್ ಬರಸೆ ಬೀಕೆ ತು ನರುವಾಲಿ ರಂಗ್ ಬರಸೆ. ಬಣ್ಣ ಬಣ್ಣ ಒಲವಿನ ಬಣ್ಣ, ನಮ್ಮ ಬದುಕಿನ ಬಣ್ಣ, ನಿನಕ್ಕಿನ ಬಣ್ಣ, ನಿನಕ್ಕರೆ ಹಸಿರು ಉಲ್ಲಾಸದ ಉಸಿರು ರಾಸೆಯ ಚಿಲುಮೆಯ ಬಣ್ಣ, ಬಣ್ಣ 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 ಬಣ್ಣ.
ಒಲವಿನ ಬಣ್ಣ, ನನ್ನ ಬದುಕಿನ ಬಣ್ಣ, ನನ್ನ ಬದುಕಿನ ಬಣ್ಣ.
ಬಿಸಿನೀರಲ್ಲಿ ಮಾಡಕೈತೆ.
ಉಲ್ಲಾಸದ ಉಸಿರು
ಚಿಲುಮೆಯ ಬಣ್ಣ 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 ಬಣ್ಣ.
ರಂಗು ಬಡುಸೆ ಬೀಜೆ ಬಸುನೆ ವಾಲೆ ರಂಗು ಬಡುಸೆ, ರಂಗು ಬಡುಸೆ ಬೀಜೆ ಬಸುನೆ ವಾಲೆ ರಂಗು ಬಡುಸೆ, ರಂಗು ಬಡುಸೆ ಬೀಜೆ ಬಸುನೆ ವಾಲೆ.
ತಲೆ ಮೇಲೆ ಹಾಕ.
ರಂಗು ಬಡುಸೆ ಬೀಜೆ ಬಸುನೆ ವಾಲೆ.
ಹಾ, ಚೌಕದಾಗ
ಬರ್ಲಿ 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 ಬರ್ಲಿ, ಚಲೋದೇ.
ಈಗ ಸೋಕೆ. ಈಗ ಸ್ವಲ್ಪ ಬಂದೆ ನೋಡಾಲೆ. ಇದೆ ಹಿಂಗೆ ಹಿಂಗೆ ಹಿಂಗ್ ಮಾಡ್ಕೊಳ್ಳಿ. ಹಾ, ಹಂಗ್ ಮಾಡ್ಕೊಳ್ಳಿ. ಹಾ, ಹಂಗೆ ಹಂಗೆ ಹಂಗ್ ಬರೋ, ಹಂಗ್ ಬರೋ, ಹಂಗ್ ಬರೋ, ಹಂಗ್ ಬರೋ. ಒಳ್ಳೆ. ಈಗ ಹಿಂಗ್ ಸೋಕೆ, ನಿಮಗೆ ಹಿಂಗ್ ಸೋಕೆ ಎಲ್ಲ ಕೈಯಲ್ಲಿ ಕೈಯಲ್ಲಿ ಇದ್ದ ಬಟ್ಟದ. ಹಾ, ಕೈಯಲ್ಲಿ ಹಿಂಗೆ ಎಲ್ಲರಿಗೂ ಸೋಕೆ. ಹಾ ಹಾ, ಸರಿ.
ಫ್ರೆಂಡ್ಸ್, ಮದುಮಕ್ಕಳು okali ಆಟ ಹೇಗಿತ್ತು ಹೇಳೋದನ್ನು ನೋಡಿದ್ರಿ ಅಲ್ವಾ? ಎಂಜಾಯ್ ಮಾಡಿದ್ರಿ ಅಲ್ವಾ? ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಮತ್ತು ಹೇಗನ್ನಿಸ್ತು ಹೇಳೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you for watching.